ಬೈಕ್ ಕಳ್ಳತನ ಮಾಡುತ್ತಿದ್ದ ಮೂವರು ಆರೋಪಿಗಳನ್ನು ಬಂಧಿಸಲಾಗಿದೆ ಎಂದು ಎಸ್ಪಿ ಋಷಿಕೇಶ್ ಸೋನಾವಾಣೆ ಹೇಳಿದರು. ವಿಜಯಪುರ ನಗರದಲ್ಲಿ ನಡೆದ ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿದ ಅವರು, ವಿಜಯಪುರ ಹಾಗೂ ಬಾಗಲಕೋಟೆ ಜಿಲ್ಲೆಯ ಬೈಕ್ ಕಳ್ಳತನ ಮಾಡ್ತಿದ್ದ ಸುನಿಲ್ ಗಟ್ಟಿ, ಮುಷಿನ್ ಕಲಾದಗಿ, ಸದ್ದಾಂ ಮುತವಲ್ಲಿ ಬಂಧಿತ ಆರೋಪಿಗಳು. ಇನ್ನು ಬಂಧಿತ ಆರೋಪಿಗಳಿಂದ ಹದಿನೈದು ಲಕ್ಷದ ಅರವತ್ತು ಸಾವಿರ ರೂಪಾಯಿ ಮೌಲ್ಯದ ಇಪ್ಪತ್ತಾರು ಬೈಕ್ಗಳನ್ನು ಪೊಲೀಸರು ಜಪ್ತಿಗೈದಿದ್ದಾರೆ. ಅಲ್ಲದೆ ಆರೋಪಿಗಳ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಲಾಗಿದೆ ಎಂದು ಹೇಳಿದರು. ವಿಜಯಪುರ ನಗರದಲ್ಲಿ ಕಳೆದು ಹೋಗಿದ್ದ ಎರಡು ಲಕ್ಷದ ತೊಂಬತ್ತು ಸಾವಿರ ರೂಪಾಯಿ ಮೌಲ್ಯದ ಇಪ್ಪತ್ತೊಂಬತ್ತು ಮೊಬೈಲ್ಗಳನ್ನು ಸಿಆರ್ ಪೋರ್ಟಲ್ ಮೂಲಕ ವಶಕ್ಕೆ ಪಡೆಯಲಾಗಿದೆ ಎಂದು ಹೇಳಿದರು.
ಗಾಂಧಿ ಚೌಕ್ ಪೊಲೀಸ್ ಠಾಣೆಯಲ್ಲಿ ಈ ದಿನ ಇಪ್ಪತ್ತೈದು ಏನಪ್ಪ ಇಪ್ಪತ್ತಾರು ಇವತ್ತು
ಇಪ್ಪತ್ತೈದು ತಾರೀಕು ಇಪ್ಪತ್ತೈದು.
ತಾರೀಕು ಇಪ್ಪತ್ತೈದು ಆ, ಗಾಂಧಿ ಚೌಕ್ ಪೊಲೀಸ್ ಠಾಣೆಯಲ್ಲಿ ಆ, ಈ ದಿನ ಇಪ್ಪತ್ತಾರು ಮೂರು ಇಪ್ಪತ್ನಾಲ್ಕರಂದು ನಾವು ಒಟ್ಟು ಇಪ್ಪತ್ತಾರು ಬೈಕ್ಗಳನ್ನು ರಿಕವರ್ ಮಾಡಿದ್ರಲ್ಲಿ ಯಶಸ್ವಿಯಾಗಿದ್ದೀವಿ. ಈ ಆ, ಬೈಕ್ಗಳನ್ನು ಮೂರು ಕಳ್ಳರಿಂದ ಸೀಸ್ ಮಾಡಲಾಗಿದೆ. ಅದರಲ್ಲಿ ಒಬ್ಬ ಸುನೀಲ್ ಗಡ್ಡಿ, ಮೊಶೀನ್ ಕಲಾದಗಿ, ಸದ್ದಾಂ ಇವರೆಲ್ಲ ಇಪ್ಪತ್ತು ವಯಸ್ಸು ಆಸ್ಪಾಸ್ ಇರೋರು ಎಲ್ಲರೂ ವಿಜಯಪುರ ಶಹರದಲ್ಲಿ ವಾಸ ಮಾಡುವವರು. ಆ, ಇವರ ಮೇಲೆ ಯಾವುದೇ ರೀತಿಯ ಕ್ರಿಮಿನಲ್ ಮೊಕದ್ದಮೆ ಇದಕ್ಕಿಂತ ಮುಂಚೆ ದಾಖಲಾಗಿಲ್ಲ. ಒಟ್ಟು ಈ ಕಾರ್ಯಾಚರಣೆಯಲ್ಲಿ ಆ, ಇಪ್ಪತ್ತಾರು ಬೈಕ್ ಆ, ವಶಕ್ಕೆ ಪಡೆದೀವಿ ಮತ್ತು ಒಂಬತ್ತು ಕೇಸನ್ನು ನಾವು ಭೇದಿಸಿದ್ದೀವಿ. ಇದೇ ರೀತಿ C E I R portal ಮೂಲಕ ಇಪ್ಪತ್ತೊಂಬತ್ತು ಮೊಬೈಲ್ಗಳನ್ನು ಸಹ ನಾವು ರಿಕವರ್ ಮಾಡಿದ್ದೀವಿ. ಯಾವುದು ಮೊಬೈಲ್ ಕಳ್ಕೊಂಡಿದ್ದಲ್ಲಿ ಆ ಸ್ಟೇಷನ್ಗೆ ಹೋದಾಗ ನಾವು ಸ್ಟೇಷನಲ್ಲಿ ಆ ಮೊಬೈಲ್ನ ಡೀಟೇಲ್ಸನ್ನು C E I R portal, ಅದು ಆನ್ಲೈನ್ ಪೋರ್ಟಲಲ್ಲಿ ದಾಖಲು ಮಾಡ್ತೀವಿ. ಯಾವಾಗ ಮೊಬೈಲ್ ಸೆಕ್ಯೂರ್ ಆಗುತ್ತೆ, ಬೇರೆ ಕಡೆಯಲ್ಲಿ ಸಿಗತ್ತೆ, ಆ ಮೊಬೈಲ್ ಮ್ಯಾಚ್ ಆದ ನಂತರ ಆ ಮೊಬೈಲನ್ನು ನಾವು ಸಂಬಂಧಪಟ್ಟವರಿಗೆ ಹ್ಯಾಂಡ್ ಓವರ್ ಮಾಡ್ತೀವಿ. ಸೊ ಯಾವುದೇ ಆ, ರೀತಿಯಲ್ಲಿ ಆ, ನೀವು ಮೊಬೈಲ್ ಕಳ್ಕೊಂಡಲ್ಲಿ ನೀವು ಪೊಲೀಸ್ ಸ್ಟೇಷನ್ ಹೋದಾಗ ನಿಮಗೆ ಆ, ಈ ಪೋರ್ಟಲ್ ಮೂಲಕ ರಿಜಿಸ್ಟ್ರೇಷನ್ ಆದ ನಂತರ ನಿಮಗೆ ಆ ಮೊಬೈಲ್ ಸಿಗೋದಲ್ಲಿ ಬಹಳ ಅನುಕೂಲ ಆಗುತ್ತೆ. ಈ ಎಲ್ಲ ಕಾರ್ಯಾಚರಣೆಯಲ್ಲಿ P I Gandhi Chowk Mahantesh Damannavar, P S I Mannigeri ಮತ್ತು ಇತರೆ ಸಿಬ್ಬಂದಿಗಳು ಬಹಳ ಒಳ್ಳೆಯ ಕಾರ್ಯಾಚರಣೆಯನ್ನು ಮಾಡಿರ್ತಾರೆ ಮತ್ತು ಅವರು ಎಲ್ಲರಿಗೂ ಶ್ಲಾಘಿಸಲಾಗಿದೆ ಮತ್ತು ಬಹುಮಾನವನ್ನು ಸಹ ಘೋಷಣೆ ಮಾಡಲಾಗಿದೆ. ಆ, ಇದರ ಜೊತೆಗೇನೆ ಸಾರ್ವಜನಿಕರಲ್ಲಿ ವಿನಂತಿ ಮಾಡಿಕೊಳ್ಳೋದು ಏನಂದರೆ, ತಮ್ಮ ಪ್ರ ಸ್ವತ್ತಿನಗಳು ಸ್ವತ್ತಿನ ರಕ್ಷಣೆ ಮಾಡುವುದು ಅಥವಾ ಯಾವ ರೀತಿ ಕಾಪಾಡ್ಕೊಳ್ಳೋದು ಸ್ವಲ್ಪ ಸರಿಯಾಗಿ ನೋಡ್ಕೋಬೇಕು. ಸ್ಪೆಷಲಿ ಮೊಬೈಲ್ ಮೊಬೈಲ್ ಫೋನ್ಸ್, ಈಗ ಪ್ರತಿಯೊಬ್ಬ ಮೊಬೈಲ್ ಫೋನ್ ಬಳಸ್ತಾನೆ. ಸೊ ಮೊಬೈಲ್ ಫೋನ್ ಕಳೆದು ಹೋದಲ್ಲಿ ಅದನ್ನು ನೀವು ಕರೆಕ್ಟಾಗಿ ಸ್ಟೇಷನ್ ಬಂದು ಮಾಹಿತಿ ಕೊಟ್ಟಲ್ಲಿ ನಾವು ಅದನ್ನು ಪೋರ್ಟಲಲ್ಲಿ ಹಾಕ್ತೀವಿ ಮತ್ತು ನಿಮಗೆ ಅದು ಸಿಗೋದ್ರಲ್ಲಿ ಅನುಕೂಲ ಆಗುತ್ತೆ. ಇದೇ ರೀತಿ ಯಾವುದೇ ರೀತಿಯ ಸೈಬರ್ ಕ್ರೈಮ್ ಸೈಬರ್ ಕ್ರೈಮ್ ಬಗ್ಗೆ ನೀವು one nine three zero one nine three zero ನಂಬರ್ಗೆ ಡಯಲ್ ಮಾಡಿದಲ್ಲಿ ಆ, ಉ- ಸೈಬರ್ ವಂಚನೆ ಉದಾಹರಣೆಗೆ ನಿಮ್ಗೆ ಯಾರು ಒ ಟಿ ಪಿ ಬರ್ತದೆ. ಒ ಟಿ ಪಿ ಬಂದಾಗ ನೀವು ಒ ಟಿ ಪಿ ಶೇರ್ ಮಾಡ್ತೀರಿ. ಶೇರ್ ಮಾಡಿದ ತಕ್ಷಣ ನಿಮ್ಮ ಅಕೌಂಟಿಂದ ಕೆಲವು ಆ, ಹಣ ಕಟ್ ಆಗುತ್ತೆ. ಅಂಥ ಸಂದರ್ಭದಲ್ಲಿ ಇಮಿಡಿಯೇಟ್ ಕೂಡಲೇ ನೀವು ಒನ್ ನೈನ್ ತ್ರೀ ಜೀರೋ ಕರೆ ಮಾಡಿದಲ್ಲಿ ನಿಮಗೆ ಅನುಕೂಲ ಆಗ್ಬೋದು. ನಮ್ಮಲ್ಲಿ ಸಾಕಷ್ಟು ಕೇಸಸ್ ಬರ್ತಾ ಇದ್ದಾವೆ. ವಿಶೇಷವಾಗಿ ಇನ್ವೆಸ್ಟ್ಮೆಂಟ್ ಫ್ರಾಡ್. ನೀವು ಇನ್ವೆಸ್ಟ್ಮೆಂಟ್ ಮಾಡಿ ನೀವು ಹೆಚ್ಚಿನ ಹಣ- ಹಣ ಕೊಡ್ತೀವಿ ಅಂತ ಹೇಳಿ ಮೂವತ್ತು ಲಕ್ಷ, ಐವತ್ತು ಲಕ್ಷ, ಅರವತ್ತು ಲಕ್ಷ ಕಳ್ಕೊಂಡವರು ಇದ್ದಾರೆ. ನಿಮ್ಗೆ ಗಮನಕ್ಕೆ ಬಂದ ತಕ್ಷಣ ದಯವಿಟ್ಟು ಆ, ಇದನ್ನು ನೀವು ಪೊಲೀಸರ ಗಮನಕ್ಕೆ ತನ್ನಿ. ಮತ್ತು golden hour O T P fraud ಆಗಲಿ, ಯಾವುದೇ ರೀತಿ ಆಗಲಿ, ನಿಮ್ಮ ಅಕೌಂಟಿಂದ ಹಣ ಕಟ್ ಆಗಿದೆ, ನಿಮಗೆ ಗೊತ್ತಾಗಿದೆ ಏನಾದರೂ ತಪ್ಪಾಗಿದೆ ಅಂದ ತಕ್ಷಣ ಒನ್ ನೈನ್ ತ್ರೀ ಜೀರೋ ಕರೆ ಮಾಡಿ ಅವ್ರು ಏನು ಮಾಹಿತಿ ಕೇಳ್ತಾರೆ ಆ ಮಾಹಿತಿಯನ್ನು ಕೊಡಿ.
Golden hours.
ನಿಮ್ಮ ಆ ಟ್ರಾನ್ಸಾಕ್ಷನ್ ನಿಲ್ಲಿಸುವುದು ಮತ್ತು ನಿಮ್ಮ ಹಣವನ್ನು ರಿಕವರ್ ಮಾಡೋದ್ರಲ್ಲಿ ಬಹಳ ಆ, ಅನುಕೂಲ ಆಗುತ್ತದೆ. ನಾವು ಈ ಮೂರು ಕಳ್ಳರನ್ನು ಹಿಡಿದ ನಂತರ ಅವರು ಒಂಬತ್ತು ಕೇಸಸ್ ಅಲ್ಲಿ ಮಾಡಿದ್ದನ್ನು ಒಪ್ಕೊಂಡಿರ್ತಾರೆ. ಮತ್ತೆ ಅವರಿಂದ ಒಟ್ಟು ಇಪ್ಪತ್ತಾರು ಬೈಕ್ಗಳನ್ನು ನಾವು ಅವರಿಂದ ಸೀಸ್ ಮಾಡಿರ್ತೀವಿ.
ಸರ್, ಅದು ಇಪ್ಪತ್ತಾರು ಬೈಕ್ ಏನು ಸೀಸ್ ಮಾಡಿರಲ್ಲ, ಇದು ಲೋಕಲ್ bijapur ಇದಾವೆ, ಬೇರೆ ಇದೆ?
ಅದು ಬೇರೆ ಬೇರೆ ಬೈಕ್ಸ್ ಇದ್ದಾವೆ. ಆ, ಅದು ನೋಡ್ಬೇಕಾಗುತ್ತೆ ಯಾವ ರೀತಿ ಎಕ್ಸಾಕ್ಟ್ಲಿ ಯಾವ ಕೇಸಲ್ಲಿ ಇದೆ ನೋಡ್ತೀವಿ.
ಸರ್, ಈಗ ಆರೋಪಿಗಳು ಫಸ್ಟ್ ಟೈಮ್ ಕಳ್ಳತನ ಮಾಡಿ ಸಿಕ್ಕಿದಾವ, ಏನು ಮೊದಲೇ ಕಳ್ಳತನ ಆರೋಪಿಗಳು ಸರ್?
ಇದು ಫಸ್ಟ್ ಟೈಮ್ ಅಫೆಂಡರ್ಸ್. ಇದಕ್ಕಿಂತ ಮುಂಚೆ ಇವರ ಮೇಲೆ ಬೇರೆ ಯಾವುದು ಕ್ರಿಮಿನಲ್ ಮೊಕದ್ದಮೆ ನಮ್ಮಲ್ಲಿ ದಾಖಲಾಗಿಲ್ಲ. ಈಗ ಹೊಸದಾಗಿ ಇವರು ಈ ಆ, ವೃತ್ತಿಯನ್ನು ಸ್ಟಾರ್ಟ್ ಮಾಡಿದ್ದಾರೆ. ಮತ್ತೆ ನಾವು ಅದರ ಮೇಲೆ ನಮ್ಮ ಕಾನೂನು ಪ್ರಕಾರ ಏನು ಕ್ರಮ ಇದೆ ಅದನ್ನು ಮಾಡ್ತೀವಿ.
ಸರ್, ಇದು ಮೊಬೈಲ್ ಏನು ಸೀಸ್ ಮಾಡಿರಲ್ಲ ಸರ್, ಅದು ಅದೂ ಇಲ್ಲಿ bijapur ಲೋಕಲ್ ಇದೆ ಸರ್?
ಮೊಬೈಲ್ ಬೇರೆ ಬೇರೆ ಕಡೆ ಎಲ್ಲ ಲೋಕಲ್ ಮೊಬೈಲ್
Local
ನಮ್ಮ ಲಿಮಿಟಲ್ಲೇ
ಮಹಾಂತೇಶ್
local sir.
ಕಳ್ಕೊಂಡಿರ್ತಾರೆ ಸರ್.
ನಮ್ಮ ನಮ್ಮ ಲಿಮಿಟ್ ಅಲ್ಲಿ ಬಂದದ್ದು, ನಮ್ಮ ನಮ್ಮ ಸ್ಟೇಷನ್ ಅಲ್ಲಿ ಗಾಂಧಿ ಚೌಕ್ ಠಾಣೆಯಲ್ಲಿ ದಾಖಲಾದದ್ದು. ಸೈಬರ್ ವಂಚನೆ ಮಾಡುವವರು ಏನಾದರೂ ನಾನು ಎಂಥವನು ಇದೀನಿ ಅಂತ ನಂಬಿಸ್ತಾರೆ. ಆ ನಂಬಿಕೆ ಬಂದ ನಂತರ ನಿಮಗೆ ಮೋಸ ಮಾಡ್ತಾರೆ. ನಿಮ್ಗೆ ಯಾವ ಕ್ಷಣದಲ್ಲಿ ಅನಿಸ್ತೆ ಕಿ ನನಗೆ ಮೋಸ ಆಗಿದೆ, ನೀವು immediate one nine three zero phone ಮಾಡಿ.
Send police.
Send police station ಬರ್ಬೋದು. ಫಸ್ಟ್ ನೀವು ಕೆಲಸ ಮಾಡಿದ್ರೆ ಒನ್ ನೈನ್ ತ್ರೀ ಜೀರೋ ಆ ನಂಬರ್ಗೆ ಕರೆ ಮಾಡೋದು, ಮತ್ತೆ ಅವರಿಗೆ ಹೇಳುವುದು ಇಂಥ ಇಂಥ ಫ್ರಾಡ್ ಆಗಿದೆ, ಅವ್ರು ಏನು ಡೀಟೇಲ್ಸ್ ಕೇಳ್ತಾರೆ ಅದನ್ನು ಕೊಡೋದು.
Amount freeze ಆಗುತ್ತೆ ಅಂತ.
ದಟ್ಸ್ ಅದು ಅಂಥ ಸಂದರ್ಭದಲ್ಲಿ ಅವರಿಂದ ಆ್ಯಕ್ಷನ್ ಆಗಿ ನಿಮಗೆ ಅಮೌಂಟ್ ರಿಕವರ್ ಆಗೋದ್ರಲ್ಲಿ ಸ್ವಲ್ಪ ಅನುಕೂಲ ಆಗುತ್ತೆ.
Thank.